ಧ್ರುವ ಸರ್ಜಾ ಸರ್ ಹಾಟ್ಲಿ ವೆಲ್ಕಮ್ ನಿಮಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಟ್ರೈಲರ್ ಬಗ್ಗೆ ಮಾತನಾಡೋದಕ್ಕೂ ಮುನ್ನ ಸರ್ ಪ್ರೇರಣಾ ಪತಿಯಾಗಿ ಈ ಕಡೆ ಧನ್ಯತಾ ಪತಿ ಇದ್ದಾರೆ ಆ ಕಡೆ ಪೂಜಾಪತಿ ಇದ್ದಾರೆ ನೀವು ಸೀನಿಯರ್ ಹೌದು ಸೊ ನೀವೀಗ ಸೀನಿಯರ್ ಪತಿಗಳಲ್ಲಿ ಮೂರು ಜನರಲ್ಲಿ ಏನಾದರೂ ಅಡ್ವೈಸ್ ಕೊಡಬೇಕು ಅಂತ ನಾಗಭೂಷಣ್ ಕೇಳಿದ್ದಾರೆ ನಂಗೊಂದು ಅಡ್ವೈಸ್ ಬೇಕು ಅಂತ ಎನಿ ಅಡ್ವೈಸ್ ಇಬ್ಬರಿಗೆ ಎಸ್ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಪ್ರೇಕ್ಷಕರಿಗೆ ಎಲ್ರಿಗೂ ನಮಸ್ಕಾರ ಡಾಲಿ ಪಿಕ್ಚರ್ಸ್ ನಿರ್ಮಾಣದಿಂದ ವಿದ್ಯಾಪತಿ ಚಿತ್ರಕ್ಕೆ ಟ್ರೈಲರ್ ಲಾಂಚ್ಗೆ ಪ್ರೇರಣಾ ಪತಿನ ಕರೆದಿದ್ದಕ್ಕೆ ಇಡೀ ಎಂಟಾಯರ್ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ಈ ಚಿತ್ರ ತುಂಬಾ ಸೇಫ್ ಹ್ಯಾಂಡ್ಸಲ್ಲಿದೆ ಏನಕ್ಕೆ ಅಂದರೆ ಯೋಗಿ ಸರು ಕಾರ್ತಿಕ್ ಸರು ಕೆ ಆರ್ ಜಿ ಸ್ಟುಡಿಯೋಸ್ ರಿಲೀಸ್ ಮಾಡ್ತಾ ಇದ್ದಾರೆ ಅಂದರೆ ಥಿಯೇಟ್ರ್ ಸೆಟಪ್ಪು ಡೆಫಿನೆಟ್ಲಿ ಆಗಿರುತ್ತೆ ಈ ಚಿತ್ರ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಚಿತ್ರವೊಂದರಕ್ಕೆ ಹೋಗಿ ಚಿತ್ರ ನೋಡಿ ತುಂಬಾ ಚೆನ್ನಾಗಿರುತ್ತೆ ಯಾಕೆಂದರೆ ಎಂಟರ್ಟೈನ್ಮೆಂಟ್ ಅಂತೂ ಡೆಫಿನೆಟ್ಲಿ ಇದೆ ಈ ಚಿತ್ರದಲ್ಲಿ ನಾಯಕ ನಟನಾಗಿ ನಾಗಭೂಷಣ್ ಸರ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಇವ್ರದ್ದು ಆಲ್ಮೋಸ್ಟ್ ಎಲ್ಲ ಚಿತ್ರನೂ ನೋಡಿದ್ದೀನಿ ಎಸ್ಪೆಷಲಿ ಹನಿಮೂನು ಹನಿಮೋನ್ ನೋಡಿದಾಗಲ್ಲ ಯಾವಾಗ ಹನಿಮುಂಟು ಹನಿಮುಂಟು ಅಂತ ಹನಿಮೋಟು ಬಗ್ಗೆ ಕೇಳ್ತಾ ಇದ್ದೀನಿ ಅಂದರೆ ಏನು ಹೇಳಲಿಲ್ಲ ಅದಾದ್ಮೇಲೆ ಇಕ್ಕಟ್ಟು ಚಿತ್ರ ನೋಡಿದೆ ಮತ್ತು ಟಗರು ಪಲ್ಯ ನೋಡಿದೆ ನಾಗಭೂಷಣ್ ಸರ್ ಈಸ್ ಅ ವರ್ಸೆಟೈಲ್ ಆ್ಯಕ್ಟರ್ ಅಂತ ಹೇಳಿದ್ರೆ ತಪ್ಪಿಲ್ಲ ಈ ಸಿನಿಮಾ ಟ್ರೈಲರಲ್ಲೂ ಅಷ್ಟೇ ತುಂಬಾ ಅನಿಸ್ತಾ ಇದೆ ಅಂದರೆ ಹ್ಯೂಮರಸ್ ಆಗಿದೆ ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಎಂಟರ್ಟೈನರ್ ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ ಆ್ಯಂಡ್ ಆಗಿ ಮಲೈಕಾ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಉಪಾಧ್ಯಕ್ಷದಲ್ಲಿ ಅವ್ರ ಆ್ಯಕ್ಟಿಂಗ್ ನೋಡಿದೆ ಇವಾಗ ಎರಡನೇ ಚಿತ್ರ ಸೊ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಮೇಡಮ್ ಆ್ಯಂಡ್ ಶಿವತ್ಸ ಅವರು ಹಾಂ ಒಳ್ಳೆ ಟೈಮಿಂಗ್ ಬ್ರಾ ಸೂಪರ್ ಶಿವತ್ಸ ಅವ್ರು ಮಾಡಿದ್ದಾರೆ ಮತ್ತು ಧರ್ಮ ಸರ್ ಮಾಡಿದ್ದಾರೆ ನಮ್ಮ ಪೂರ್ಣಚಂದ್ರ ಸರ್ ಮಾಡಿದ್ದಾರೆ ಅವ್ರದ್ದು ಮೊನ್ನೆ ಇದು ಮರ್ಯಾದೆ ಪ್ರಶ್ನೆ ಚಿತ್ರ ನೋಡಿದೆ ಸೂಪರ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ನಿಮ್ಮದು ಎಕ್ಕಾ ಸಾಂಗು ಎಕ್ಸ್ಟ್ರಾಡಿನರಿ ಸೂಪರಾಗಿದೆ ಸೊ ನಮಗೆ ಖುಷಿ ವಿಚಾರ ಏನು ಅಂದರೆ ಎಲ್ಲರೂ ಅಂದರೆ ನನಗೆ ನಮ್ಮ ಅಂಕಲ್ ಏನು ಆ್ಯಂಡ್ ರವಿಚಂದ್ರನ್ ಸರ್ ವ್ಯಕ್ತಿತ್ವದಲ್ಲಿ ಯಾಕೆಂದರೆ ಅಲ್ಲಿ ದುಡ್ದು ಕೆರೆಯ ನೀರನ್ನು ಕೆರೆಗೆ ಚಲ್ಲು ಅಂತಾರಲ್ಲ ಸೊ ಆ ಥರ ನಮ್ಮ ಪೀಳಿಗೆಯಲ್ಲಿ ನಮ್ಗಳ ಜೊತೆ ಇರೋದು ಧನಂಜಯ ಅವರು ಯಾಕೆಂದರೆ ಸಿನಿಮಾದಲ್ಲಿ ದುಡ್ದು ಹೊಸಬ್ರಿಗೋಸ್ಕರ ಸಿನಿಮಾ ಮೇಲೇ ಇನ್ವೆಸ್ಟ್ ಮಾಡ್ತಾರೆ ಸೊ ಆ ಥರ ಒಳ್ಳೆ ಮನಸ್ಸು ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿ ಸೊ ಧನಂಜಯ ಅವ್ರಿಗೆ ಒಳ್ಳೇದಾಗೆ ಆಗತ್ತೆ ಯಾಕೆಂದ್ರೆ ಹೀ ಇಸ್ ರಿಯಲ್ ಎಲ್ಲೂ ಆರ್ಟಿಫಿಷಿಯಲ್ ಆಗಿಲ್ಲ ಸೊ ಇವ್ರಿಗೆ ಒಳ್ಳೇದಾಗಲೇಬೇಕು ಒಳ್ಳೇದಾಗಬೇಕು ಅಂದರೆ ಎಲ್ಲ ಕನ್ನಡ ಕಲಾಭಿಮಾನಿಗಳೂ ದಯವಿಟ್ಟು ಚಿತ್ರ ನೋಡಿ ಆಶೀರ್ವಾದ ಮಾಡಿ ಆ್ಯಂಡ್ ಡೈರೆಕ್ಷನ್ ಮಾಡಿರೋದು ಇಶಾನ್ ಆ್ಯಂಡ್ ಅವರು ಸೊ ನಿಮ್ಮಿಬ್ಬ್ರಿಗೂ ಆಲ್ ದ ವೆರಿ ಬೆಸ್ಟ್ ಇಕ್ಕಟ್ಟು ಚಿತ್ರ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ನಾನು ನೋಡಾದ ಮೇಲೆ ನಾನು ಎಂಟಿಗೆ ಫೋರ್ಸ್ ಮಾಡಿ ತೋರಿಸಿದ್ದೆ ಚಿತ್ರನ ಇಕ್ಕಟ್ಟು ಸೊ ನಮ್ಮ ವಿದ್ಯಾಪತಿ ವಿದ್ಯಾಪತಿ ಒಳ್ಳೆಯದಾಗಲಿ ಆಲ್ ದ ವೆರಿ ಬೆಸ್ಟ್ ಏಪ್ರಿಲ್ ಹತ್ತನೇ ತಾರೀಕು ಆಗಿಲ್ಲ ಅಂದ್ರೂ ಏಪ್ರಿಲ್ ಹದಿಮೂರನೇ ತಾರೀಕು ನಾನು ಪ್ರೇರಣಾಪತಿಯಾಗಿ